ಜ್ಞಾನ ಮಿತ್ರ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ದೇಶ ಸುತ್ತು ಕೋಶ ಓದು ಅನ್ನುವ ಉಕ್ತಿಯೊಂದಿಗೆ ನಾವು ಜ್ಞಾನನ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಇವತ್ತಿನ ದಿನ ನಾನು ನಿಮಗೆ ತಂದಿರುವಂತಹ ಟಾಪಿಕ್ ಯಾವ್ದಪ್ಪ ಅನ್ನೋದಾದ್ರೆ ಅದೇ ಬಾಣಲಿಂಗ. ನಮ್ಗೆಲ್ರಿಗೂ ಶಿವನನ್ನ ಪೂಜಿಸೋದು ಲಿಂಗದ ಮುಖಾಂತರವಾಗಿ ನಮ್ಗೆ ಗೊತ್ತೇ ಇದೆ. ಶಿವಲಿಂಗದಲ್ಲಿ ಅನೇಕ ರೀತಿಯ ಲಿಂಗಗಳನ್ನು ನಾವು ನೋಡ್ತೀವಿ. ಅದರಲ್ಲಿ ಸ್ಫಟಿಕ ಲಿಂಗ ಆಗಿರಬಹುದು, ಹಾಗೆ ಪಂಚಭೂತಗಳಿಂದ ಕೂಡಿದಂತಹ ಲಿಂಗಗಳಾಗಿರಬಹುದು, ಸೊ ಹಾಗೆ ಜ್ಯೋತಿರ್ಲಿಂಗಗಳಾಗಿರಬಹುದು. ಸೊ ಈ ರೀತಿಯಾಗಿ ಎಲ್ಲ ಲಿಂಗಗಳನ್ನು ನಾವು ನೋಡಿದ್ದೇವೆ. ಲಿಂಗ ಅಂದರೆ ನೋಡಿ, ಅಥರ್ವಣ ವೇದ ಸಂಹಿತೆಯಲ್ಲಿ ಲಿಂಗ ಎಂದರೆ ಒಂದು, ಆ ಸಂಹಿತೆಯಲ್ಲಿ ಬರುವಂತಹ ಶ್ಲೋಕ ಏನಂತ ಹೇಳುತ್ತೆ ಅಂದ್ರೆ ಆದಿ ಮತ್ತು ಅನಂತವನ್ನು ಬಿಂಬಿಸುವಂತೆ ಲಿಂಗ ಅಂತನ್ಬಿಟ್ಟು ಹೇಳುತ್ತೆ. ನೋಡಿ, ಒಂದ್ ರೀತಿ ನಾವು ಶಿವನ ಲಿಂಗ ನೋಡ್ತಾ ಇದ್ದಾಗ ನಮಗೂ ನಿರಾಕಾರದ ಅನುಭವ ಆಗುತ್ತೆ. ಒಂಥರ ಆದಿ ಅಂತ್ಯಗಳಿಗೆ ನಾವು ಮೀರಿದ್ದು ಅನ್ನೋ ರೀತಿಯಾಗಿ ನಿರಾಕಾರದ ಅನುಭವ ಆಗುತ್ತೆ. ಅದೇ ಶಿವಲಿಂಗದ ಪ್ರತೀತಿಯಾಗಿದೆ. ಈ ರೀತಿಯಾಗಿ ಶಿವಲಿಂಗಗಳು ಈ ರೀತಿಯಾಗಿರುವಾಗ ಬಾಣಲಿಂಗ ಅನ್ನುವ ಒಂದು ಲಿಂಗ ವಿಶೇಷವಾದಂಥ ಶಕ್ತಿಯನ್ನು ಒಳಗೊಂಡಿದೆ. ಏನಪ್ಪಾ ಬಾಣಲಿಂಗ ಎಲ್ಲಿ ಸಿಗುತ್ತೆ, ಇದರ ವಿಶೇಷತೆ ಏನು, ಇದರ ಇತಿಹಾಸವೇನು, ಹಾಗೆ ಐತಿಹಾಸಿಕ ಹಾಗೆ ಪುರಾಣ ಕಥೆಗಳೇನಾಗಿದೆ, ಬಾಣಲಿಂಗವನ್ನು ಪೂಜಿಸೋದ್ರಿಂದ ಯಾವ್ಯಾವ ರೀತಿಯ ಅನುಕೂಲಗಳಿದೆ ಅನ್ನೋದನ್ನ ನೋಡೋಣ ಬನ್ನಿ. ಮೊದಲಿಗೆ ಬಾಣಲಿಂಗ ಅನ್ನೋದು ಎಲ್ಲಪ್ಪ ಸಿಗುತ್ತೆ ಅನ್ನೋದಾದ್ರೆ ಮಧ್ಯಪ್ರದೇಶದ ನರ್ಮದಾ ನದಿಯಲ್ಲಿ ಸಿಗುವಂತಹ ತಿರುಚುಕಲ್ಲುಗಳೇ ಈ ಒಂದು ಬಾಣಲಿಂಗಗಳಾಗಿವೆ. ನೋಡಿ, ಈ ಬಾಣಲಿಂಗಗಳಿಗೆ ಎಷ್ಟು ಪ್ರಾಶಸ್ತ್ಯ ಇದೆ ಅಂತಂದ್ರೆ ಗಂಡಕಿ ನದಿಯಲ್ಲಿ ಸಿಗುವಂತಹ ಸಾಲಿಗ್ರಾಮಗಳಿಗೆ ಎಷ್ಟು ಪ್ರಾಶಸ್ತ್ಯವಿದೆಯೋ ಅದರಿಂದ ಎಷ್ಟು ಫಲಗಳು ಸಿಗುತ್ತೋ ಅದೇ ರೀತಿಯಾಗಿ ಬಾಣಲಿಂಗಕ್ಕೂ ಸಹ ಅದೇ ರೀತಿಯಾದಂತಹ ಒಂದು ಪ್ರಾಶಸ್ತ್ಯವಿದೆ. ಇನ್ನ ಈ ಬಾಣಲಿಂಗದ ಒಂದು ಪುರಾಣೋಕ್ತಿ ಹಾಗೆ ಐತಿಹಾಸಿಕ ಕಥೆ ಅಂತ ನೋಡೋದಾದ್ರೆ ನೋಡಿ, ಬಾಣಾಸುರ ಅನ್ನೋ ಒಬ್ಬ ರಾಕ್ಷಸ ಏನ್ ಮಾಡ್ತಾ ಇದ್ದ ಅಂದ್ರೆ ನರ್ಮದಾ ನದಿ ತೀರದಲ್ಲಿ ಲಿಂಗಗಳನ್ನು ಮಾಡಿ ಶಿವನ ಪೂಜಿಸ್ತಾ ಇದ್ದ. ತದನಂತರ ಏನ್ ಮಾಡ್ತಾ ಇದ್ದ ಅಂದ್ರೆ ಆ ಲಿಂಗಗಳನ್ನು ತಗೊಂಡೋಗ್ಬಿಟ್ಟು ನರ್ಮದಾ ನದಿಯಲ್ಲಿ ಬಿಡ್ತಾ ಇದ್ದ. ಈ ಒಂದು ಪೂಜೆಗೆ ಮೆಚ್ಚಿ ಶಿವ ಪ್ರತ್ಯಕ್ಷನಾಗಿ ಆತನಿಗೆ ವರವನ್ನು ಕೊಡ್ತಾನೆ. ನೀನೇನ್ ನನ್ನನ್ನ ಪೂಜೆ ಮಾಡಿ ಆ ಲಿಂಗಗಳನ್ನ ನೀನು ಏನು ನದಿಗೆ ನೀನು ಸಮರ್ಪಣೆ ಮಾಡ್ತಾ ಇದೆಯಲ್ಲ, ಮುಂದೆ ಇದೇ ಲಿಂಗಗಳು ನಿನ್ನ ಹೆಸರಿನಲ್ಲಿ ಬಾಣಲಿಂಗಗಳೆಂದು ಆಗಿ ಅದು ಹಲವು ಜನಗಳಿಂದ ಅಂದ್ರೆ ಮುಂದಿನ ಪೀಳಿಗೆಯಿಂದ ಪೂಜಿಸಲ್ಪಡುತ್ತದೆ ಅಂತನ್ಬಿಟ್ಟು ಒಂದು ವರನ ಕೊಡ್ತಾರೆ ಶಿವ ಪರಮಾತ್ಮ. ಸೊ ಇದು ಒಂದು ಕಥೆಯ ಕಥೆಯಾದ್ರೆ ಮತ್ತೊಂದು ಪ್ರತೀತಿಯಾದಂತಹ ಒಂದು ಕಥೆ ಇದೆ. ಏನಪ್ಪಾ ಅದು ಅಂತಂದ್ರೆ ನೋಡಿ, ತಾರಕಾಸುರ ವಧೆಯಾಗುತ್ತೆ. ತಾರಕಾಸುರ ವಧೆ ಮಾಡಿದವರು ಯಾರು? ಸುಬ್ರಹ್ಮಣ್ಯ ಸ್ವಾಮಿ. ತಾರಕಾಸುರನ ವಧೆ ಆದ ನಂತರ ಏನಾಗುತ್ತೆ ಅಂದ್ರೆ ಅವನಿಗೆ ಮೂರು ಜನ ಮಕ್ಕಳಿರ್ತಾರೆ. ಅವ್ರನ್ನ ತ್ರಿಪುರಾಸುರರು ಅಂತನ್ಬಿಟ್ಟು ಕರೀತಾರೆ. ಅವರು ತ್ರಿಪುರಾಸುರರು ಘೋರವಾದ ತಪಸ್ಸನ್ನು ಮಾಡಿ ಬ್ರಹ್ಮನ ಹೋಲಿಸ್ಕೊಂಡು ಒಂದು ವರ ಕೇಳ್ತಾರೆ, ನಮ್ಗೆ ಗಾಳಿಯಲ್ಲಿ ತೇಲುವಂತಹ ಲೋಕಗಳು ಬೇಕು, ಆ ಲೋಕಗಳಿಗೆ ನಾವು ಒಡೆಯರಾಗಬೇಕು, ಮೂರು ಲೋಕಗಳಿಗೆ ನಾವು ಒಡೆಯರಾಗಬೇಕು. ಹಾಗೆ ಈ ಮೂರು ಲೋಕಗಳನ್ನು ಸೊ ಯಾರು ಒಂದೇ ಬಾಣದಿಂದ ಈ ಮೂರು ಲೋಕಗಳನ್ನು ನಾಶಪಡಿಸುತ್ತಾರೋ ಸೊ ಅವರಿಗೆ ಅವರಿಂದ ನಮ್ಮ ಸಾವು ಸಂಭವಿಸಬೇಕು ಅನ್ನೋ ಒಂದು ವರ ಕೇಳ್ತಾರೆ. ಇನ್ನ ತಪಸ್ಸು ಮಾಡಿದಂತಹ ಅವರಿಗೆ ಬ್ರಹ್ಮ ಕೊಡ್ಲೇಬೇಕಾಗಿರೋದ್ರಿಂದ ತಥಾಸ್ತು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇನ್ನ ವರ ಪಡೆದಂತ ರಾಕ್ಷಸರು ಸುಮ್ಮನೆ ಇರ್ತಾರ? ಇಡೀ ಎಲ್ಲ ಲೋಕಗಳನ್ನು ಹಾಳು ಮಾಡೋದಾಗಿರ್ಬೋದು, ಋಷಿಮುನಿಗಳಿಗೆ ತೊಂದರೆ ಕೊಡೋದಾಗಿರ್ಬೋದು, ಯಜ್ಞಯಾಗಗಳನ್ನ ಅಂದ್ರೆ ಅದನ್ನ ನಾಶ ಮಾಡೋದಾಗಿರ್ಬಹುದು, ಹಾಗೆ ಜನಸಾಮಾನ್ಯರಿಗೆ ತೊಂದರೆ ಕೊಡೋದಾಗಿರ್ಬೋದು, ಇನ್ನ ದೇವ ದೇವತೆಗಳಂತೂ ಅಲುಗಾಡಿಸ್ಬಿಡ್ತಾರೆ. ಈ ರೀತಿಯಾಗಿ ತೊಂದರೆ ಕೊಡ್ತಾ ಇರ್ತಾರೆ. ಅದಾದ ನಂತರ ಎಲ್ಲಾ ದೇವತೆಗಳು ಋಷಿಗಳು ಸೇರ್ಬಿಟ್ಟು ಇನ್ನ ಬ್ರಹ್ಮನಿಂದ ವರ ಪಡೆದಿದ್ದಾರೆ. ಸೊ ಬ್ರಹ್ಮ ಶಾಪನ ತೆಗೆಯೋದಕ್ಕಾಗಲ್ಲ. ಇನ್ನ ಏನಂದ್ರೆ ಈ ಮೂರು ಬ್ರಹ್ಮ ವಿಷ್ಣು ಮಹೇಶ್ವರ ಅನ್ನೋದು ಅಧಿಕಾರಗಳಿರುತ್ತೆ, ಇವ್ರು ಇಂಥದೇ ಪಾಲಿಸ್ಬೇಕು ಅಂತ. ಸೊ ಈಗ ಇವರ ಸಂಹಾರ ಯಾರಿಂದ ಆಗ್ಬೇಕಪ್ಪ ಅನ್ನೋದರೆ ಶಿವ ಹತ್ರ ಬರ್ತಾರೆ. ಶಿವ ಹತ್ರ ಬಂದು ಎಲ್ಲರೂ ಕೇಳ್ಕೊಂಡಾಗ ಶಿವ ಏನ್ ಮಾಡ್ತಾನೆ ಅಂದ್ರೆ ಒಂದೇ ಬಾಣದಿಂದ ಈ ಮೂರು ಲೋಕಗಳನ್ನು ನಾಶ ಮಾಡಿ ಆ ಮೂರು ತ್ರಿಪುರಾಸುರರನ್ನು ಸಂಹಾರ ಮಾಡ್ತಾರೆ. ಅದಾದ ನಂತರ ಯಾವಾಗ ಒಂದೇ ಬಾಣದಿಂದ ಇವರೆಲ್ಲ ನಾಶ ಆದ್ರು ಅವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ನರ್ಮದಾ ನದಿಗೆ ಆ ಎಲ್ಲ ಅವರ ದೇಹಗಳು ಬೀಳುತ್ತೆ. ಸೊ ಅವರುಗಳೇ ಏನಾಗುತ್ತೆ ಅಂದ್ರೆ ನೆಕ್ಸ್ಟ್ ಅಂದ್ರೆ ಬಾಣದಿಂದ ಸಂಹಾರ ಆಗಿದ್ದಕ್ಕೆ, ಅದು ಶಿವನ ಬಾಣದಿಂದ ಸಂಹಾರ ಆಗಿದ್ದಕ್ಕೆ ಅದು ಒಂದು ಬಾಣಲಿಂಗಗಳಾಯ್ತು, ಅವರ ಒಂದು ದೇಹದ ಪೀಸ್ಗಳು ಅನ್ನೋದು ಒಂದು ಪ್ರತೀಕವಾಗಿ ಒಂದು ಪ್ರತೀತಿಯಾದ ಕಥೆಗಳು ಇದೆ. ಸೊ ಈ ರೀತಿಯಾಗಿ ಪುರಾಣದ ಒಂದು ಇತಿಹಾಸದ ಒಂದು ಕಥೆಗಳನ್ನು ನೋಡೋದು ಈ ರೀತಿಯಾಗಿದೆ. ಅಷ್ಟೇ ಅಲ್ಲ, ಇನ್ನ ಇತಿಹಾಸದಲ್ಲಿ ನೋಡಿ ತಂಜಾವೂರಿಗೆ ಆ ಏನ್ ನಾವು ಬೃಹದೇಶ್ವರ ದೇವಾಲಯ ಇವತ್ತಿನ ದಿನ ನಾವು ನೋಡ್ತೀವಿ. ಸೊ ಅದು ಚೋಳ ಸಾಮ್ರಾಜ್ಯದ ರಾಜರಾಜ ಚೋಳ ಕಟ್ಟಿಸಿರುವಂತದ್ದು. ಈ ರಾಜರಾಜ ಚೋಳ ನರ್ಮದಾ ನದಿಯಿಂದಲೇ ಈ ಒಂದು ಬಾಣಲಿಂಗವನ್ನು ತಗೊಂಬಂದು ಬೃಹದೇಶ್ವರ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನೋದು ಒಂದು ಐತಿಹಾಸಿಕವಾಗಿ ಅದನ್ನು ಸಹ ನಾವು ನೋಡಬಹುದಾಗಿದೆ. ಇನ್ನ ಈ ಬಾಣಲಿಂಗದ ಪ್ರಯೋಜನ ಏನಪ್ಪಾ, ಅದರಿಂದ ಸಿಗುವಂತ ಫಲಗಳು ಏನಪ್ಪಾ ಅನ್ನೋದಾದ್ರೆ ನೋಡಿ, ಒಂದು ಕೋಟಿ ಲಿಂಗವನ್ನು ಪೂಜಿಸಿದಂತಹ ಫಲ ಒಂದು ಬಾಣಲಿಂಗ ಪೂಜಿಸಿದಾಗ ಸಿಗುತ್ತದೆ. ಅಷ್ಟೇ ಅಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಅಂತ ನಾವೇನ್ ಹೇಳ್ತೀವಿ, ಸೊ ಅದೇ ರೀತಿಯಾಗಿ ಏನು ನಾವು ಆ, ಅಂದ್ರೆ ಮಾಟ ಮಂತ್ರಗಳು ತಟ್ಟುತ್ತೆ ಮನೆಗೆ ಅನ್ನೋದು, ಈ ಲಿಂಗ ಇತ್ತು ಅಂದ್ರೆ ಮಾಟ ಮಂತ್ರಗಳು ಸಹ ಅದು ತಟ್ಟುವುದಿಲ್ಲ. ಅದೇ ರೀತಿಯಾಗಿ ವಾಸ್ತು ದೋಷ, ವಾಸ್ತು ದೋಷವೂ ಸಹ ಈ ಲಿಂಗದಿಂದ, ಈ ಲಿಂಗ ಇತ್ತು ಅಂದ್ರೆ ಅದು ತಟ್ಟುವುದಿಲ್ಲ ಮನೆಗೆ. ಮತ್ತೊಂದು ರೀ ಮತ್ತೊಂದು ಕಡೆ ಹಣಕಾಸಿನ ತೊಂದರೆಗಳು ಇದ್ರೂ ಸಹ ನಿವಾರಣೆಯಾಗುತ್ತೆ. ಮತ್ತೆ ಅನಾರೋಗ್ಯದ ಸಮಸ್ಯೆ ಇದ್ದಾಗ ಈ ಲಿಂಗದ ಅಭಿಷೇಕವನ್ನು ಮಾಡಿ ಕುಡಿದಾಗ ಏನಾಗುತ್ತೆ ಅಂದ್ರೆ ಅದು ಆರೋಗ್ಯವನ್ನು ಕೊಡ್ತಾ ಹೋಗುತ್ತೆ.
ಸೊ ನೋಡಿ, ಮತ್ತೆ ಈ ಬಾಣಲಿಂಗಗಳ ವೆರೈಟಿ ಅಂತ ಅಂದ್ಬಿಟ್ಟು ತಗೊಂಡಾಗ ಅದು ಅನೇಕ ರೀತಿಯಾದ ವೆರೈಟಿಯಿಂದ ಕೂಡಿರುತ್ತೆ. ಅದು ತುಂಬಾ ನುಣುಪಾದ ಶೈನಿಂಗ್ ಅನ್ನು ಒಳಗೊಂಡಿರುವಂತಹ ಒಂದು ಕಲ್ಲುಗಳಾಗಿದೆ. ಸೊ ಹಾಗೆ ಈ ಲಿಂಗಗಳು ಏನಾಗುತ್ತೆ ಅಂದ್ರೆ ಒಂದೊಂದು ಒಂದೊಂದು ಶೇಪ್ ಕಲರ್ ಅಲ್ಲಿ, ಶೇಪ್ ಒಂದೇ ಶೇಪ್ ಆದ್ರೂ ಕಲರ್ಗಳು ಡಿಫ್ರೆಂಟ್ ಇರುತ್ತೆ. ಈಗ ನೋಡಿ, ಕೆಲವೊಂದು ಲಿಂಗಗಳಲ್ಲಿ ಏನಾಗುತ್ತೆ ಅಂದ್ರೆ ಗದೆ ರೂಪನ ಕಾಣಿಸ್ತೀವಿ. ಕೆಲವೊಂದು ಲಿಂಗಗಳಲ್ಲಿ ಅರ್ಧ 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 ಬೇರೆ ಕಲರ್ ಇರುತ್ತೆ, ಅರ್ಧ ಬೇರೆ ಕಲರ್ ಇರುತ್ತೆ. ಅದನ್ನ ಅರ್ಧನಾರೀಶ್ವರ ತತ್ವ ಇರೋ ಲಿಂಗ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಇನ್ನೊಂದಲ್ಲಿ ಕಮಲಗಳಿರುತ್ತೆ, ಅದನ್ನ ಲಕ್ಷ್ಮಿ ಅಂತ ಹೇಳ್ತೀವಿ. ಸೊ ಇನ್ನೊಂದಲ್ಲಿ ಚಕ್ರಗಳಿರುತ್ತೆ, ಅದು ವಿಷ್ಣು ಅಂತ ಅಂದ್ಬಿಟ್ಟು ಹೇಳ್ತೀವಿ. ಯಾಕಪ್ಪ ಈ ಬಾಣಲಿಂಗ ಹಿಂಗೆ ಕಲರ್ ಕಲರ್ಗಳನ್ನು ಒಳಗೊಂಡಿದೆ ಅಂದ್ರೆ ಅದಕ್ಕೂ ಒಂದು ಹೇಳ್ತಾರೆ, ಆ ದೈವಗಳು ಪೂಜಿಸಿದಂತಹ ಒಂದು ಕುರುಹುಗಳು ಆ ಲಿಂಗಗಳ ಮೇಲೆ ಬಂತು ಅಂತನ್ಬಿಟ್ಟು. ಸೊ ಹಂಗಾಗಿ ಬಾಣಲಿಂಗಗಳನ್ನು ಆ ಒಂದು ದೈವಿಕ ಒಂದು ಪ್ರತಿಬಿಂಬಿತವಾಗಿ ಬಾಣಲಿಂಗಗಳನ್ನು ಪೂಜಿಸ್ತಾ ಬರುತ್ತೆ. ಇನ್ನ ಒಂದು ಆ ಸೈಂಟಿಫಿಕ್ ಆಗಿ ನೋಡಕ್ ಹೋದ್ರೆ ಆ ಮೇಲ್ಮೈ ವಾತಾವರಣಗಳಿಂದ ಈ ರೀತಿಯಾದ ಒಂದು ಇದು ತಯಾರಾಗುತ್ತೆ. ಆ ಒಂದು ಕಲ್ಲಿನ ಕಂಪನಗಳಿಗೆ ಅತಿಯಾದಂತಹ ಒಂದು ಕಂಪನ ಒಂದು ಅಂದ್ರೆ ಧನಾತ್ಮಕ ಶಕ್ತಿಗಳು ಒಳಗೊಂಡಿರುತ್ತೆ ಅಂತ ಸೈನ್ಸು ಸಹ ಹೇಳುತ್ತೆ. ಹೀಗಿರುವಾಗ ಬಾಣಲಿಂಗ ಅನ್ನೋದು ಈ ರೀತಿಯಾಗಿ ಇತಿಹಾಸವನ್ನು ಒಳಗೊಂಡಿದೆ, ಹಾಗೆ ಪೌರಾಣಿಕತೆಯನ್ನು ಒಳಗೊಂಡಿದೆ. ಸೊ ಹಾಗೆ ಬಾಣಲಿಂಗವನ್ನು ಪೂಜಿಸೋದ್ರಿಂದ ಅನೇಕ ರೀತಿಯಾದಂತಹ ಒಂದು ಉತ್ತಮ ಫಲಗಳು ಸಿಗುತ್ತೆ ಅಂತನ್ಬಿಟ್ಟು ಹೇಳ್ತಾ, ಸೊ ಇಂದಿನ ಈ ನಮ್ಮ ವಾಹಿನಿಯ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ, ಸೊ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್ ಮಾಡಿ ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿಗಳಿಗಾಗಿ, ಇನ್ನೂ ಹೆಚ್ಚಿನ ವಿಷಯಗಳಿಗಾಗಿ ನಮ್ಮ ಚಾನೆಲ್ನ ನೋಡ್ತಾ ಇರಿ, ಹಾಗೆ ಎಂಕರೇಜ್ ಮಾಡಿ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.